Hi guys, welcome back to our channel.
Abhi and Vidya.
ಇದು ನೋಡಿ ಗೈಸ್, ಹೆಂಗಿದೆ AGUMBE ಘಾಟ್. ಯಪ್ಪ, ಹೇರ್ ಪಿನ್ ಹೇರ್ ಪಿನ್ ತರ ಇದೆ.
ಏನಪ್ಪ ಮ್ಯಾಟ್ರ್ ಅಂದ್ರೆ, ನಾವು ಇವಾಗ ವಿದ್ಯನ್ ಮನೆ ಮುಗಿಸ್ಕೊಂಡು ನನ್ನ ಅಜ್ಜನ ಮನೆಗೆ ಹೋಗ್ತಾ ಇದೀವಿ, AGUMBE.
ಎಸ್, AGUMBEಯ ಪ್ರೇಮ ಸಂಜೆಯ ಅದು ಸಾಂಗ್ ಇದೆ ತಾನೆ?
ಅಲ್ಲಿ ಹೋಗಿ ಇಲ್ಲೇ ಶೂಟಿಂಗ್ ಮಾಡೋದು ರಾಜ್ಕುಮಾರ್ದು.
ಹೌದಾ?
ನಮ್ದು ಅಜ್ಜಿ ಮನೆ, ನಮ್ಮ ಊರು, ಅದನ್ನ ತೋರಿಸ್ತೀನಿ ಈ ವಿಡಿಯೋದಲ್ಲಿ.
ಹ್ಮ್
ಈ ಲಾಸ್ಟ್ ವ್ಲಾಗ್ ಅಲ್ಲಿ ವಿದ್ಯನ್ ಮನೆ ಮನೆ ಸೈಡ್ ಎಲ್ಲ ಹೆಂಗಿರತ್ತೆ ಅಂತ ನೋಡಿದ್ರಿ, ಕೋಲ ಎಲ್ಲ ನೋಡಿದ್ರಿ.
ಟೆಂಪಲ್, ಜಾತ್ರೆ, ಕೋಲ.
ಅದನ್ನ ಯಾರು ನೋಡಿಲ್ಲ ಅಂದ್ರೆ ಹೋಗಿ ನೋಡ್ಕೊಂಬನ್ನಿ.
ಎಸ್, ಇವಾಗ ಘಾಟ್ ಸೆಕ್ಷನ್ ಏರ್ಸಿದ್ಮೇಲೆ ಸಿಗೋಣವಾ?
ಇದು ನೋಡಿ ಗಾಯ್ಸ್, ಅನ್ನಪೂರ್ಣ ವಿದ್ಯಾ ಮಂದಿರ AGUMBE. ಈ ಮಾಲ್ಗುಡಿ ಡೇಸ್ ಶೂಟಿಂಗ್ ಆಗಿದ್ದು ಇಲ್ಲೇ, ಇಲ್ಲಿಲ್ಲೇ ಆಗ್ತಾ ಇದ್ದಿದ್ದು ಶೂಟಿಂಗ್ಗಳು AGUMBE ಸುತ್ತಮುತ್ತಲು. ನಮ್ಮಮ್ಮ ನಮ್ಮ ಮಾಮ ಎಲ್ಲ ಅವಾಗ ಶೂಟಿಂಗ್ ನೋಡ್ತಾ ಇದ್ರಂತೆ.
ಹ್ಮ್ ಶಂಕರ್ ನಾಗೆಲ್ಲ ನೋಡಿದ್ರು.
ಶಂಕರ್ ನಾಗು, ಅನಂತ್ ನಾಗು. ನೋಡಿ, ಇದು ಕನ್ನಡ ಪರಮಾಧ್ಯಮ ಪ್ರೌಢಶಾಲೆ ಏನಂತ
ಹ್ಮ್ welcome to Abhi's ಅಜ್ಜಿ ಮನೆ ಕೊಕ್ಕೋಡು. ಅಭಿ ಅಜ್ಜಿ ಮನೆ ಬಂತು, ಮಾವನ್ ಮನೆ ಬಂತು.
ಮುಖ ನೋಡ್ತೀವಿ ಇಲ್ಲಿ ಗೇಟ್ ತೆಗಿ. ಇದು ರವಿ ಮಾಮ. ರವಿ ಮಾಮ ಹಿಂಗನ್ನಿ, ಹಾಯ್ ಅನ್ನಿ.
ಹಾಯ್.
ಕಾಲ ಇದ ಹಾಯ್.
ಸನಂದನ, ಸುಷ್ಮತೆ. ಇದೆಲ್ಲ ಚಪ್ರ ಯಾವಾಗ ಹಾಕ್ಸಿದ್ದಾರೆ ರವಿ ಮಾಮ?
ಅದನ್ನೆಲ್ಲ ಕಂಬಿ ಹಾಕ್ಸಿದ್ದೆ.
ಓ, ಈ ಕಂಬಿ ಇರ್ಲಿಲ್ಲಲ್ಲ,
ಹಾಂ, ಇರಲಿಲ್ಲ ಮುಂಚೆ. ಒಲೆ ಹೊಸದಾಗಿ ಮಾಡಿಸಿದ್ದು.
ಈ ಒಲೆ ಇದು ಹೊಸದ.
ಹ್ಞೂ ಹಾಂ,
ಎಲ್ಲ ಸೂಪರ್ ಆಗಿದೆ ಗೈಸ್. ಮೇಲೆಲ್ಲ ಹೋಗೋಣ.
ನಾಳೆ ಸಾಕು.
ಇದು ಅಡಿಕೆ ಮಿಷಿನ್ನು. ರಪ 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 ಅಂತ ಸಿಪ್ಪೆ ಒಗ್ದೇಸಿ ಆಚೆ.
ಹ್ಞೂ, ಐದು ಉದುರು ಮಾಡೋ ಮಿಷನ್ನು.
ಎರಡು ಬೇರೆ ಬೇರೆ ಮಿಷಿನಾ ಇದರಲ್ಲಿ?
ಅದು ಮೆಣಸಿನ್ಕಾಳು ಮಾಡುತ್ತೆ. ಅದ್ರ ಬೇರೆ ಮತ್ತೆ ಹಾಕೊಬೇಕು ಅದಕ್ಕೆ.
ಆ ಕಡೆ ಇದು ಜಬಡು ಮಿಷಿನ್. ಈಗ ಅರ್ಧಂಬರ್ಧ
ಜಗಡು ಮಿಷಿನ್
ಜವಳು
ಸುಲಿದಿರೋದೆಲ್ಲ ಅದು ಸುಲಿಯತ್ತೆ.
ಅರ್ಧಂಬರ್ಧ ಇದಾಗಿರೋದು.
ಕೆಲವೊಂದು ಅರ್ಧಂಬರ್ಧ ಆಗಿರುತ್ತಲ್ಲ ಅದು ಮತ್ತೆ ಇದಕ್ಕೆ ಯಾಕೆ ಬರಲ್ಲ.
ನಮಗೆ ಯಾರು ಕೆಲಸದವ್ರು ಬರ್ದಿದ್ರು ಪರವಾಗಿಲ್ಲ, ಆ ಥರ ಕತ್ತಿಲಿ ಹಿಂಗೆ ಮಾಡ್ಬೇಕಿತ್ತಲ್ಲ, ಅದು ಗೊತ್ತಲ್ಲ ನಿಮಗೆ.
ಹ್ಮ್ ಹ್ಮ್
ಆ ಥರ
ಹಾ, ಕತ್ತಿಲ್ ಸುಲಿಬೇಕಲ್ಲ, ಅದಿಲ್ಲ,
ಹೌದು, ನಮ್ಮ ಮನೇಲೆಲ್ಲ ಬರ್ತಾರೆ ಇವಾಗ್ಲೂ.
ಅದು
ಆ ಕೆಲಸ ಇಲ್ಲ. ಇದು
ಎಲ್ಲ ಇದೇ ಮಾಡ್ಬಿಡುತ್ತೆ.
ಹ್ಮ್ ಅದು ನಾಲ್ಕೈದು
ಸಿಪ್ಪೆನ ತೆಗ್ದು ಎಸೆಯುತ್ತೆ. ಅಡ್ಕೆನ್ ಪುಡಿ ಮಾಡತ್ತೆ ಇದು.
ಅಡಿಕೆ ಪುಡಿ ಮಾಡಲ್ಲ ಅದು, ಸಿಪ್ಪೆ ಸಿಪ್ಪೆ ತೆಗೆದು ಬಿಡುತ್ತೆ.
ಸಿಪ್ಪೆನ ತಿರುಗಾಕ್ತೆ, ಗ್ರೈಂಡರ್ ತಿರುಗ್ದಂಗೆ.
ಓ, ಓಕೆ ಓಕೆ ಓಕೆ.
ಹಾಂ,
ಪೊಯ್ ಪೊಯ್ ಶೃಂಗೇರಿಗೆ. ಇಲ್ಲೊಂದು ಗೋಬಿ ತಿನ್ನೋಣ ಅಂತ ಬಂದ್ವಿ. ಹ್ಮ್ ಶೃಂಗೇರಿ ಬತ್
ದೂರ ಬತ್ತು ಶೃಂಗೇರಿ ಬತ್. ಹ್ಮ್
ಹಿಂದೋಗಲ್ ಬೀಳೋದು ಆ ಕಡೆ ಲೈಟ್ ಬೀಳತ್ತೆ.
ಸನ್ಲೈಟ್.
ಬನ್ನಿ.
ಶೃಂಗೇರಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದ್ವಿ, ಏನು ರಶ್ ಇಲ್ಲ, ಸೀದಾ ಒಳಗಡೆ ಹೋದ್ವಿ.
ಸೀದಾ ಹೋಗಿ ಟೆನ್ ಮಿನಿಟ್ಸ್ ದರ್ಶನ ಕ್ಲೋಸ್.
ಹ್ಮ್ ಏನ ಹಾ ಅಲ್ಲೇ ಇಲ್ಲಿ ಮೀನು ನಮ್ಗೆ ಅಪ್ಪ ಅಮ್ಮ ಎಲ್ಲ ಭಯ ಪಡಿಸ್ತಿದ್ರು.
ಅಲ್ಲೇ ಹೋಗೋಣ ಬಾ, ಇದಕ್ಕೆ ಹೋಗ್ಲಿ ನಾವು.
ಅದನ್ನ ನಂಗೆ ಸರಿ ನೆನಪಿದೆ.
ಏನಕ್ಕೆ?
ಸ್ಕೂಲಿಗೆ ಹೋಗ್ತಿರ್ಲಿಲ್ಲ ನಾನು, ಹಠ.
ಹ್ಮ್
ಸ್ಕೂಲಿಗೆ ಹೋಗಿಲ್ಲ ಅಂದ್ರೆ ಇಲ್ಲಿ ಮೀನಿಗೆ ಕೊಡ್ತೀನಿ ನಿನ್ನ ಅಂತಿದ್ರು.
ಮೀನಿಗೆ ಶೃಂಗೇರಿಯಲ್ಲಿ ಮೀನ್ ಜಾಸ್ತಿ ಅಲ್ಲ.
ಅಷ್ಟು ಚಿಕ್ಕವಳಿದ್ದೆ, ಅದಕ್ಕೂ ಭಯ. ಮೀನಿಗೆ ಕೊಡ್ತೀನಿ. ನಾನು ಇಲ್ಲಿ ಬಂದು ನಮಸ್ಕಾರ ಮಾಡಿದ್ಮೇಲೆ ಸ್ಕೂಲ್ಗೆ ಹೋಗಕ್ಕೆ ಸ್ಟಾರ್ಟ್ ಮಾಡಿದ್ ನಾನು.
ಹೌದಾ?
ಹ್ಮ್ ಅದಕ್ಕೆ ನಂಗೊಂಥರ ಕನೆಕ್ಷನ್ ಶೃಂಗೇರಿ ಅಂದ್ರೆ.
ಇವಾಗ ಮೀನ್ ಹತ್ರ ಹೋಗೋಣ. ಮೀನು ಇದೆಲ್ಲ ಓಪನ್ ಇತ್ತು ಗೈಸ್ ಫಸ್ಟು, ಗ್ರಿಲ್ ಎಲ್ಲ ಹಾಕಿ ಸೇಫ್ಟಿ ಮಾಡಿದ್ದಾರೆ ಇವಾಗ.
ನೋಡಿ ನೋಡಿ ಅಲ್ಲಿ.
ಇದೆಯಾ ರಾಶಿ ರಾಶಿ ಹೂ.
ಇಲ್ಲಿ ಅಕ್ಷರಾಭ್ಯಾಸ ಮಾಡಕ್ ಚಿಕ್ಕ ಚಿಕ್ಕ ಮಕ್ಳನ್ನ ಕರ್ಕೊಂಡ್ ಬರ್ತಾರಲ್ಲ, ಅದಕ್ಕೆ ಫೇಮಸ್ ನೋಡಿ ಅಲ್ಲಿದೆ.
ಹಾ, ಅಲ್ಲೇ ನೋಡಿ ಅಕ್ಷರಾಭ್ಯಾಸ ಮಂಟಪ ವಾಗ್ದೇವಿ. ಎಲ್ಲ ದರ್ಶನ ಮುನ್ನ ಮುಗಿಸಿಕೊಂಡು ಕಾರ್ ಹತ್ರ ಹೋಗ್ತಾ ಇದೀವಿ. ಸನಂದನ ಇಲ್ಲೇ ಇರೋ ಕೆಲಸ ಮುಗಿಸ್ಕೊಂಡ್ ಬರ್ತೀನಿ ಅಂತ ಹೋದ.
ಇವಾಗ ಶೃಂಗೇರಿನ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಇವಾಗ ಊಟ ಮಾಡಿ ತಾಚಿ ಮಾಡೋದು.
We call this as Chapra Chapra. ಓ ಇಲ್ಲಿ ನೋಡು ಅಡಿಕೆ ನೋಡು ಬಾ ಇಲ್ಲಿ. ಓ ಗಾಳಿ. ಐವತ್ತು ಮೂಟೆ ಬರೋ ಕಡೆ ಐದು ನಾಲ್ಕೈದು ಮೂಟೆ ಬಂದಿದೆ ಅಂತ ಈ ಸತಿ ಪಾಪ.
ಹೌದಾ?
ಎಲ್ಲ ಕಡೆ ಫುಲ್ AGUMBE ಬೆಲ್ಟು.
ಇದೇ ತಿನ್ನೋದಲ್ಲ ಎಲೆ ಅಡಿಕೆಗೆ.
ಹಾಂ ಹ್ಮ್ ಇದು ನಮ್ಮ ಮಾಮನ ಮನೆ.
ಎಲೆ ಕಲರ್
ಇನ್ನೊಂದು ಮನೆ ಇದೆ, ಅದು ಕೆಳಗಡೆ ಮನೆ. ಅಲ್ಲೋಗೋಣ, ಅದು ನಮ್ದು ಇನ್ನೊಂದು ಮನೆ. ಅಲ್ಲಿ ಯಾರು ಇಲ್ಲ ಇವಾಗ. ಇದು ನೋಡಿ ಕಾಫಿ ಬೀಜ ಬಂದ. ಇದೆಲ್ಲ ಬೇರೆ ಬೇರೆ ಜಾತಿ ಅಡಿಕೆ ಅಲ್ಲ, ಎಲ್ಲ ಸೇಮಾ?
ಎಲ್ಲ ಇದು ಡಿಫ್ರೆಂಟ್ ಇದೆ,
ಏ ಇದಕ್ಕೆ ಅಲ್ಲ,
ಹಾಂ
ಮಿಕ್ಸ್ ಇದೆ.
ಇದಕ್ಕೆ ಕಲರ್ ಹಾಕ್ತೀರೇನಾದ್ರು
ಇಲ್ಲ,
ಯಾವುದಕ್ಕೆ?
ಇದಕ್ಕೆ?
ಅಡಿಕೆಗ? ಹಾಂ, ಚೊಗರು.
ಚೊಗರು,
ಹಾ, ನಮ್ಮ ಕಡೆ ವೈಟ್ ಇರುತ್ತೆ,
ವೈಟ್ ಚೊಗುರ.
ವೈಟ್ ನಾರ್ಮಲ್ ಇರುತ್ತೆ.
ಅಡಿಕೆ ಕಲರ್ ಮಾಮೂಲಿ ಅಂದ್ರೆ ಇದು ನಾವು ಕಲರ್ ಹಾಕ್ತೀವಿ.
ಇವಾಗ ಇದಕ್ಕೆ ಹೋಗ್ತಾ ಇದೀವಿ ಗೈಸ್, ನಮ್ಮ ಇನ್ನೊಂದು ಮನೆಗೆ. ಇಲ್ಲೆಲ್ಲ ಎಷ್ಟು ಓಡಾಡಿ ಇದು ಮಾಡ್ತಿದ್ವಿ ಗೊತ್ತಾಯ್ತಾ? ಮತ್ತೆಂತ ಎರಡು ತಿಂಗಳು ರಜಾ ಬಂದರೆ ಇಲ್ಲೇ ನಾನು ಫುಲ್ಲು ಕಸಿನ್ಸ್ ಗ್ಯಾಂಗು. ಈ ತೋಟದಲ್ಲೆಲ್ಲ ಒದ್ದಾಡಿದೀವಿ. ಹೌದಾ? ಹೆಂಗಿದೆ ನಮ್ಮೂರು ಇದೆಯಾ?
ಚೆನ್ನಾಗಿದೆ, ಪೀಸ್ಫುಲ್, ಜನ ಕಡಿಮೆ ಅಲ್ಲ.
ವಾವ್.
ಏ ಪೇಂಟಿಂಗ್ ಇಲ್ಲೂ ಮಾಡಿದಾರಮ್ಮ.
ಹಾ, ಇದು ಮಾಡಿದಾರ. ಇಲ್ಲಿಂದ ನೀರು ಬರ್ತಾ ಇರುತ್ತೆ ಹಬ್ಬದಲ್ಲಿ.
ಹ್ಮ್ ಹ್ಮ್ ಏ ಚೆನ್ನಾಗಿತ್ತು.
ಮೊದಲು ಹಂಡೆ ಒಲೆ ಇಲ್ಲಿತ್ತು,
ಅದು ಹಿಂದ್ಗಡೆನಾ?
ಮೇಲೆ ಪನ್ನೀರ್ಲೆ ಪನ್ನೀರ್ಲೆ ಮರ ಇತ್ತು ಇದೆಯಾ ಮೇಲೆ. ಇದೆ ಅಡುಗೆ ಮನೆ ಈ ಕಡೆ.
ಅಲ್ಲಿ ಜೋಕಾಲಿ ಎಲ್ಲ ಇತ್ತು.
ಓ, ಇವಾಗ ಕಂಪ್ಲೀಟ್ ಹೋಗಿದೆಯಲ್ಲ.
ಇದು ಫುಲ್ಲು ದೊಡ್ಡಮ್ಮಂದು ಫ್ಲವರ್ ಫ್ಲವರ್ ಗಿಡಗಳು ಫುಲ್ಲು.
ಹ್ಮ್ ಈ ಹೂ ನಾನು ನೋಡಿರ್ಲಿಲ್ಲ.
ದಬ್ಬಿದ್ರೆ ಬೀಳುತ್ತೆ.
ಇಲ್ಲ, ನೀರಿಲ್ಲ.
ಇಲ್ಲೆಲ್ಲ ಸ್ನಾನ ಮಾಡ್ತಾ ಇದ್ವಿ ಗೈಸ್ ನಾವು. ಹಿಂಗಾಗಿದೆ ಅಂದ್ರೆ ಗಣಪತಿ ಹೊಳೆ ಇದು, ಗಣಪತಿ ಟೆಂಪಲ್ ಹಿಂದೆ. ನಮ್ದು ಫೇವ್ರೆಟ್ ಸ್ಪಾಟ್ ಅವಾಗ ಇದು. ನಡೀರಿ ಹೋಣ.
ಆರಡಿ ನೀರು ಬರ್ತಿತ್ತು. ಹಳ್ಳದ ನೀರು ಈ ಕಡೆ ಬರುತ್ತೆ.
ನೀರು ಬರುತ್ತೆ.
ಅಲ್ಲಿ ರಂಜಿನಿ ನಾವು ಹನ್ನೆರಡು ಗಂಟೆ ತನಕ ಕೊಡ್ತೀವಿ.
ಮನೆ ಹಿಂಭಾಗ ನೋಡಿ, ಇಲ್ಲಿ ಆರಾಮಾಗಿ ಸೆಟ್ಲ್ ಆಗ್ಬೋದು. ಕಟ್ಟೆ.
ಗ್ರೀನ್ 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 ಆಗಿತ್ತು ಫುಲ್.
ಹ್ಮ್ ಇದಿದಲ್ಲ ಔದುಂಬ್ರ.
ಹೌದಾ?
ಇವಾಗ ಮೇಲೆ ಹೋಗುವ, ಮೇಲೆ. ಹಾ
ಏಯ್,
ಹಿಂಗೆ ಮೇಲೆ.
ಅವ್ರ ತುಳು ಕೊಂಡ
ಇವಾಗ ಒಂದು ಸ್ಪಾಟಿಗೆ ಬಂದಿದ್ದೀವಿ.
ಕಟ್ಟಿನ ಮಡಿಕೆ ಅಲ್ವಾ?
ಏನು ಕರೆಕ್ಟ್, ಕಟ್ಟಿನ ಮಡಕಿ.
ಡೌಟ್ ಪಡ್ತೀಯ
ಹ್ಮ್
Unexplored places in India, not in Mandya. ಬಾರೋ, ಏನ್ ಜರಲ್ಲ ಬಾ.
ಗಾಳಿ ಸೀದಾ ಅದ್ರೊಳಗಡೆ.
ಇಲ್ಲೊಂದು ಚಿಕಣಿ ಬುಟ್ಟೆ ಫಾಲ್ಸ್ ಇದೆ, ಎಲ್ಲ ಗೊತ್ತಾ? ಇಲ್ಲಿ ಇಳಿಬೇಕು. ಹಿಂಗೆ ಹಿಂಗೆ ಹೋಗ್ತಾ ಇರತ್ತೆ ವಿದ್ಯೆ ಈ ತರನೇ. ಇಲ್ಲೊಂದು ಗುಹೆ ಇದೆ ಅಡಿಗಡೆ.
ನೀರು ಸಾಂಬಾರ್.
ನೋಡು, ಈ ಕಲ್ಲೊಳಗೆ ಮುಳುಗಿ ಹಿಂಗೆ ಹೇಳ್ಬೋದು, ಹಂಗೆ ಗ್ಯಾಪ್ ಇದೆ.
ಓ,
ಓ, ಇಲ್ಲಿ ಮುಳುಗಿ ಆ ಕಡೆ ಹೇಳ್ಬೋದು.
Off ರೋಡಿಂಗ್.
ಸರಿ,
ಒಂದೂವರೆ ಎರಡು ಕಿಲೋಮೀಟರ್ ಬ್ರಿಡ್ಜ್ ಮೇಲೆ
ಊಯ್,
ಇದೇ ಬ್ರಿಡ್ಜ್ ಇದು ಮಾಡಿದ್ದ ಅವರು.
ಮಾಡಿತ್ತು. ಇಲ್ಲಾಂದ್ರೆ ಆ ಇದು ಇದಕ್ಕೂ ಸಂಬಂಧನೇ ಇರಲಿಲ್ಲ ಅದಕ್ಕೂ ಇದಕ್ಕೂ.
ಈ ಕಡೆ ಚೆನ್ನಾಗಿದೆ.
ನೋಡು, ಮೊದಲೆಲ್ಲ ತುಂಬಾ ಕೆಳಗಿತ್ತು.
ಮನೆಗಳಿದಾವ.
ನಾಲ್ಕು ಮನೆ ಇದಾವೆ. ಅದು ಇಲ್ಲೆಲ್ಲ.
ಹೊರಟಿವಿ ಹೊರಟಿವಿ ಹೊರಟಿವಿ.
ನಿಧಾನ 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 ನಿಧಾನ. Tata, bye bye to Kokodu Abhi ಮಾಮನ್ ಬಾಯ್.
ಟಾಟಾ ಮಾಡಲಿ.